ನಮಸ್ಕಾರ ನಾನು ನಿಮ್ಮ ಕಾರುಣ್ಯರಾಮ್ ಆರ್ ಸಿ ಬಿ ಈ ಸಲ ಕಪ್ ನಮ್ದೆ ನಮ್ದಾಯ್ತು ಆ ಖುಷಿ ಇಪ್ಪತ್ನಾಲ್ಕು ಗಂಟೆನು ಕೂಡ ಉಳಿಲಿಲ್ಲ ಹನ್ನೊಂದು ಜನ ಯೂತ್ ಯಂಗ್ಸ್ಟರ್ಸ್ ಅವ್ರಗಳ ಸಾವು ಮುಂದೆ ಆಚರಿಸುವಂತ ಪರಿಸ್ಥಿತಿ ಬಂತು ಯಾರು ಇದಕ್ಕೆಲ್ಲ ಹೊಣೆ ಯಾರು ಈ ಒಂದು ಸಾವನ್ನ ಭರಿಸ್ತಾರೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಹದಿಮೂರು ವರ್ಷ ಹದಿನೆಂಟು ವರ್ಷ ಇಪ್ಪತ್ತೆರಡು ವರ್ಷ ಮುಂದಿನ ಪೀಳಿಗೆ ಯುವಕರು ಯುವತಿಯರ ಪ್ರಾಣ ಹೋಗಿದೆ ಇವತ್ತು ಪ್ರತಿಯೊಬ್ಬ ಅಧಿಕಾರಿಗಳು ವೇದಿಕೆ ಮೇಲೆ ನಿಂತ್ಕೊಳ್ಳೋದಕ್ಕೆ ಪ್ರತಿಯೊಬ್ಬ ಸ್ಟಾರ್ಸು ಮತ್ತೆ ಆಟಗಾರರು ಸ್ಟಾರ್ ಡಮ್ ಅನ್ಬಿಸೋದಕ್ಕೆ ಕಾರಣ ಸಾಮಾನ್ಯ ಜನತೆ ಅವ್ರಿಗೆ ಪ್ರೊಟೆಕ್ಷನ್ ಇಲ್ಲದೆ ಯಾಕೆ ಬೇಕಿತ್ತು ಈ ಒಂದು ಕಾರ್ಯಕ್ರಮ ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಮಾಡಿ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೂ ಕೂಡ ಕಣ್ ತುಂಬ್ಕೊಳ್ಳೋ ಹಾಗೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಕೂಡ ಆನಂದವಾಗಿ ಆಚರಿಸೋ ಹಾಗೆ ಅರೇಂಜ್ ಮಾಡ್ಬೋದಿತ್ತು ಸ್ವಲ್ಪ ಟೈಮ್ಗಳನ್ನ ತೊಗೊಂಡು ಯಾಕೆ ಮಾಡಲಿಲ್ಲ ಇಷ್ಟು ಅರ್ಜೆನ್ಸಿ ಯಾಕಿತ್ತು ಈ ಹನ್ನೊಂದು ಜನ ಮಕ್ಳುಗಳು ಸಾವು ಮುಂದೆ ಆಚರಿಸೋದಿಕ್ಕ ತುಂಬ ಬೇಜಾರಾಗುತ್ತೆ ಎಷ್ಟೋ ವಿಡಿಯೋಗಳನ್ನ ನೋಡ್ತಾ ಇದ್ದೀನಿ ಮಕ್ಕಳುಗಳು ಸಾವಾಗಿದೆ ಅವ್ರ ತಂದೆ ತಾಯಿಗಳ ನೋವು ಆಕರಿಂದ ನಾವು ಮುಗ್ಲು ಇದೆ ಅವ್ರ ತಂದೆ ಆ ಸಮಾಧಿ ಮೇಲೆ ಆಳೋದಿದೆಯಲ್ಲ ನೋಡಿದ್ರೆ ಮನ್ಸಲ್ಲಿ ತುಂಬ ಬೇಜಾರಾಗುತ್ತೆ ತುಂಬ ಅಂದರೆ ತುಂಬ ನಾವೆಲ್ಲ ಯೂತ್ ಯ್ಸ್ಟರ್ಸ್ ಸುಮ್ಮನೆ ಕೂತ್ಕೊಂಡ್ರೆ ಇದು ನಡೀತಾನೇ ಇರತ್ತೆ ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ ಈ ಸಾವಾಗಿರೋ ಮಕ್ಕಳಿಗೆ ಆತ್ಮಕ್ ಶಾಂತಿ ಸಿಗಬೇಕು ಅಂತಂದರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಈ ಒಂದು ಕೃತ್ಯಕ್ಕೆ ಯಾರ್ಯಾರು ಇರ್ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಅವ್ರಿಗೆ ಘೋರವಾದ ಶಿಕ್ಷೆ ಆಗಬೇಕು ಹಾಗಂತ ಅಧಿಕಾರಿಗಳನ್ನ ಅಮಾನತ್ ಮಾಡೋದು ಮ್ಯಾಜಿಸ್ಟ್ರೇಟ್ ತನಿಖೆ ಆಗಬೇಕು ಅನ್ನೋದಂತಲ್ಲ ನಮಗೆ ಯಾವುದೇ ರೀತಿ ಅದ್ರ ಮೇಲೆ ನಂಬಿಕೆ ಇಲ್ಲ ಸಿ ಬಿ ಐ ತನಿಖೆನೇ ಆಗಬೇಕು ಇದಕ್ಕೆ ನ್ಯಾಯ ಸಿಗಬೇಕು ಅಂದರೆ ಸಿ ಬಿ ಐ ತನಿಖೆನೆ ಆಗಬೇಕು ನಮ್ಮ ಕರ್ನಾಟಕ ಸರ್ಕಾರ ಯಾವ ನಿಟ್ಟಲ್ಲಿ ಇದಕ್ಕೆ ಕೆಲಸ ಮಾಡುತ್ತೆ ಗೊತ್ತಿಲ್ಲ ಹೋಗಿರ್ತಕ್ಕಂಥ ಹನ್ನೊಂದು ಜೀವಗಳು ಖಂಡಿತವಾಗ್ಲೂ ನಿಮ್ಮನೆ ಜೀವಗಳಲ್ಲ ಕರ್ನಾಟಕದ ಮನೆ ಜೀವಗಳು ಮುಂದಿನ ಪೀಳಿಗೆಯ ಯುವಕ ಯುವತಿಯರ ಜೀವ ಹೋಗಿರೋದು ಅವ್ರ ಮನೆಗೆ ಹೋಗಿ ಸ್ವಲ್ಪ ಹಣ ಕೊಟ್ಟುಬಿಟ್ಟು ಸಾಂತ್ವನ ಹೇಳೋದ್ರಿಂದ ಯಾವುದೇ ರೀತಿ ಅವ್ರ ಶಾಂತಿ ಸಿಗಲ್ಲ ಈ ಕೃತ್ಯ ಆಗಿರೋದಕ್ಕೆ ಯಾರ್ಯಾರು ಇರ್ರೆಸ್ಪಾನ್ಸಿಬಿಲಿಟೀಸ್ ಇದೆಯೋ ಅವ್ರಿಗೆ ಸಿ ಬಿ ಐ ತನಿಖೆ ಆಗಿ ಘೋರವಾದ ಶಿಕ್ಷೆ ಆಗಬೇಕು ಅದ್ರ ನಿಟ್ಟಲ್ಲೇ ಅವರೆಲ್ಲ ಬಂದಿದ್ದು ಆಟಗಾರನ ನೋಡಿ ಕಣ್ ತುಂಬ್ಕೋಬೇಕಂತ ತಪ್ಪಾಗೋಗಿದೆ ಇದಕ್ಕೆ ಆಟಗಾರ ಹೊಣೆ ಅಂತ ನಾನು ಹೇಳ್ತಾ ಇಲ್ಲ ಅಟ್ಲೀಸ್ಟ್ ಒಂದು ಹ್ಯುಮ್ಯಾನಿಟಿ ಅನ್ನೋದಿದ್ರೆ ಈ ಹನ್ನೊಂದು ಜನ ಫ್ಯಾಮಿಲಿ ಯಾರಿದೆ ಅವ್ರನ್ನ ಭೇಟಿ ಮಾಡಿ ಅವ್ರ ಯೋಗಕ್ಷೇಮನ ವಿಚಾರಿಸಿದ್ರೆ ಹೋಗಿರ್ತಕ್ಕಂಥ ಜೀವಗಳ ಆತ್ಮಕ್ಕೆ ಖಂಡಿತ ಶಾಂತಿ ಸಿಗತ್ತೆ ಅಟ್ಲೀಸ್ಟ್ ಈ ಒನ್ ಸ್ಮಾಲ್ ಕನ್ಸರ್ನ್ ಇದೆ ಹನ್ನೊಂದು ಜನ ಯಾರು ಆಟಗಾರರಿದ್ದಾರೆ ನಮ್ಮ ಆರ್ ಸಿ ಬಿ ತಂಡದವರು ಪ್ರತಿಯೊಬ್ಬ ಆಟಗಾರರು ದಿಸ್ ಇಸ್ ಹಂಬಲ್ ರಿಕ್ವೆಸ್ಟ್ ಅಟ್ಲೀಸ್ಟ್ ಇದನ್ನ ಮಾಡೋದ್ರಿಂದ ಜಸ್ಟಿಸ್ ಮಾಡ್ದಂಗೆ ಆಗುತ್ತೆ ಆ್ಯಂಡ್ ನಮ್ಮ ಯೂತ್ ಯಂಗ್ಸ್ಟರ್ಸ್ ಈ ಧ್ವನಿನ ಎತ್ತಬೇಕು ಈ ಹನ್ನೊಂದು ಜನ ಫ್ಯಾಮಿಲಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನಾವೆಲ್ಲ ನಿಂತು ന്യായ ഒതുക്കസ് കൊടുത്ത പ്രയത്നമോണ ജയ ഹൈ കർണ്ണാടക മാതാ